Anagha Vaastu ವೀಕ್ಷಕರಿಗೆ MAHESH KUMAR ಮಾಡುವ ನಮಸ್ಕಾರಗಳು.
ಇವತ್ತಿನ ವಿಡಿಯೋ ವಿಚಾರ ಏನಂತಂದ್ರೆ, ರಸ್ತೆಯ ಕುತ್ತುಗಳು ಇದ್ದಾಗ ಆ ಸೈಟ್ ಅನ್ನ ಖರೀದಿ ಮಾಡ್ಬೇಕಾ ಬೇಡವಾ? ಈ ವಿಚಾರವಾಗಿ ನಾವು ಉದಾಹರಣೆಗಳೊಂದಿಗೆ ಲೇಔಟ್ಗಳನ್ನ ತೋರಿಸಿ ಯಾವ ಕುತ್ತು ಒಳ್ಳೇದು ಯಾವ ಕುತ್ತು ಒಳ್ಳೇದಲ್ಲ ಎಲ್ಲ ನೋಡೋಣ.
ಓಂ ಅನಘಾಯ ನಮಃ.
ತುಂಬಾ ಜನ ಏನ್ ಹೇಳ್ತಾರೆ ಅಂತಂದ್ರೆ, ಈಶಾನ್ಯ ಕುತ್ತು ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಈಶಾನ್ಯ ಕುತ್ತು ಯಾವುದೇ ಕಾರಣಕ್ಕೂ ಒಳ್ಳೇದಲ್ಲ, ಫ್ಯಾಮಿಲಿ ಲೈಫ್ ಚೆನ್ನಾಗಿರೋದಿಲ್ಲ, ಮೊದಲನೇ ಸಂತಾನಕ್ಕೆ ಹೆಚ್ಚಿನ ಸಮಸ್ಯೆ ಬರುತ್ತೆ. ಹಾಗಾಗಿ ಯಾವುದೇ ಕುತ್ತು ನೋಡಿ, ನೀವು ಪೂರ್ವ ಸೆಂಟರ್ ಬಂದ್ರೆ ಯಜಮಾನನಿಗೆ ತೊಂದರೆ ಆಗ್ಬಿಡುತ್ತೆ. ವಾಯವ್ಯದ ಕುತ್ತು, ವಾಯವ್ಯದ ಕುತ್ತು ಉತ್ತರ ವಾಯವ್ಯದ ಕುತ್ತು ಗಂಡ ಹೆಂಡತಿನ ದೂರ ಮಾಡ್ಬಿಡುತ್ತೆ. ಪಶ್ಚಿಮ ವಾಯವ್ಯದ ಕುತ್ತು ಸಾಲಗಾರನನ್ನಾಗಿ ಮಾಡುತ್ತೆ. ನೈಋತ್ಯದಲ್ಲಿ ಕುತ್ತು ಬಂದ್ಬಿಟ್ರೆ ಪಶ್ಚಿಮ ನೈಋತ್ಯ ಬಂದ್ರೆ ಯಜಮಾನ ಟಾರ್ಗೆಟ್ ಆಗ್ತಾನೆ, ದಕ್ಷಿಣ ನೈಋತ್ಯ ಬಂದ್ರೆ ಯಜಮಾನಿ ಟಾರ್ಗೆಟ್ ಆಗ್ತಾಳೆ. ಅದೇ ರೀತಿಯಾಗಿ ದಕ್ಷಿಣ ಆಗ್ನೇಯದ ಕುತ್ತು ಬಂದಾಗ ಆಸ್ತಿ ವ್ಯಾಜ್ಯಗಳು, ಕೋರ್ಟ್ ಕಚೇರಿ ವಿಚಾರಗಳಲ್ಲಿನೇ ನಿಮ್ಮ ಪ್ರಾಪರ್ಟಿ ಅಥವಾ ನೀವು ಜೀವನ ಕಳಿಬೇಕಾಗತ್ತೆ. ಸೊ ಹೀಗಾಗಿ ಯಾವುದೇ ಕುತ್ತುಗಳು ಸಹ ಒಳ್ಳೇದಲ್ಲ. ಕುತ್ತು ಅಂದ್ರೆ ಏನು ಅನ್ನೋದು ಕೆಲವೊಬ್ಬರಿಗೆ ಡೌಟ್ ಇರುತ್ತೆ. ನಾನು ಈ ಕುತ್ತಿನ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿ ಕೊಟ್ಟಿದ್ದೀನಿ. ಮುಂದಿನ ಬರುವ ವಿಡಿಯೋಗಳಲ್ಲಿ ಪರ್ಟಿಕ್ಯುಲರ್ ಆಗಿ ಒಂದೊಂದೇ ಕುತ್ತು ಯಾವ ರೀತಿಯಾಗಿ ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ನಾನು ಡೀಟೇಲ್ ಆಗಿ ಹೇಳ್ತೀನಿ. ಈಗ ಇದು ಸೂಕ್ಷ್ಮವಾಗಿ ತಿಳ್ಕೊಳ್ಬೇಕಾಗಿರೋದು ಏನಂದ್ರೆ, ನಾವು ಸೈಟ್ ಸೆಲೆಕ್ಷನ್ ಮಾಡುವಾಗ ಇದನ್ನ ತಗೋಬೇಕು ಬೇಡವೋ, ಇನ್ಕ್ಲೂಡಿಂಗ್ ಇದು ನಿಮ್ಗೆ ಬಾಡಿಗೆ ಮನೆಗೆ ಹೋಗ್ಬೇಕಾದ್ರೂ ಸಹ ಅನುಕೂಲ ಆಗುತ್ತೆ. ಅಕಸ್ಮಾತ್ ರೋಡ್ ಕೂತಿದ್ರೆ ಅಂತ ಬಾಡಿಗೆ ಮನೆಗೆ ನೀವು ಹೋಗ್ಬೇಡಿ. ಇಲ್ಲಿ ರಸ್ತೆ ನೋಡ್ತಾ ಇದ್ದೀರಾ, ಈ ರಸ್ತೆ ಈ ಸೈಟಿಗೆ ಕುತ್ತಾಗಿ ಪರಿಣಮಿಸ್ತಾ ಇದೆ ನೋಡಿ. ಈ ಪರ್ಟಿಕ್ಯುಲರ್ ಸೈಟಿಗೆ ಈ ರಸ್ತೆ ಕುತ್ತು ಅಂದ್ರೆ ಈ ವೆಹಿಕಲ್ಸ್ ಏನ್ ಬರ್ತಾ ಇದಾವೆ, ಯಾವುದೇ ಬೈಕ್ ಬರ್ಲಿ, ಕಾರ್ ಬರ್ಲಿ, ಏನೇ ವೆಹಿಕಲ್ ಬಂದ್ರು ಇಲ್ಲಿ ಟರ್ನ್ ಮಾಡ್ತಾನೆ. ಅವಾಗ ಈ ಫೋರ್ಸ್ ಏನಿದೆ ಈ ಒಂದು ಸೈಟಿಗೆ ಅದರ ಫೋರ್ಸ್ ಹಿಟ್ ಆಗುತ್ತೆ. ಇದು ನಿಮ್ಗೆ ಇನ್ವಿಸಿಬಲ್ ಆಗಿರ್ಬೋದು, ಆದ್ರೆ ಒಂದು ಫೋರ್ಸ್ ಬಂದಾಗ ನೀವು ಸಡನ್ ಆಗಿ ಟರ್ನ್ ಮಾಡಿದ್ರು ಸಹ ಆ ಫೋರ್ಸ್ ಸ್ವಲ್ಪ ಮುಂದಕ್ಕೆ ಟ್ರಾನ್ಸ್ಫರ್ ಆಗುತ್ತೆ. ಆ ಫೋರ್ಸ್ ಏನಿದೆ ಅದು ಸಡನ್ ಆಗಿ ಬಂದು ಬ್ರೇಕ್ ಹಾಕ್ತಿವಿ, ಬ್ರೇಕ್ ಹಾಕಿದ್ರು ಕೂಡ ಆ ಫೋರ್ಸ್ ಟ್ರಾನ್ಸ್ಫರ್ ಆಗದೆ ಇರುತ್ತಾ, ಗಾಳಿಯ ಮೂಲಕನಾದ್ರೂ ಆ ಫೋರ್ಸ್ ಹೋಗುತ್ತೆ. ಒಂದು ಇದು ಫೋರ್ಸ್ ವಿಚಾರ, ಹಿಟ್ ಅಂತ ಕರೀದು ಅದನ್ನೇ ನಾವು, ಈ ಫೋರ್ಸ್ ಹೋಗಿ ಅಲ್ಲಿ ಹಿಟ್ ಆಗುತ್ತೆ ಅಂತ. ಇನ್ನೊಂದು ದೃಷ್ಟಿದೋಷ. ದೃಷ್ಟಿ ದೋಷಕ್ಕಿಂತ ದೋಷ ಇಲ್ವೇ ಇಲ್ಲ ಅಂತ ನಮ್ಮ ಗುರುಗಳು ಸಾವಿರ ಬಾರಿ ಹೇಳ್ಬಿಟ್ಟಿದ್ದಾರೆ. ಸೊ ಏನಂದ್ರೆ ದೃಷ್ಟಿ ದೋಷ ಬಹಳ ಕೆಟ್ಟದ್ದು, ಮನುಷ್ಯನ ದೃಷ್ಟಿಯಷ್ಟು ಕೆಟ್ಟದ್ದು ಈ ಭೂಮಿ ಮೇಲೆ ಯಾವುದೂ ಇಲ್ಲ ಅಂತ. ನಮ್ಮ ತಾಯಿ ಕೂಡ ಒಂದು ಕತೆ ಹೇಳಿದ್ರು ನನಗೆ ದೃಷ್ಟಿ ದೋಷದ ಬಗ್ಗೆ. ಒಂದು ತಾಯಿ ಮಗುಗೆ ಹಾಲು ಕುಡಿಸ್ಬೇಕಾದ್ರೆ ಆ ತಾಯಿ ಆ ಮಗುನೇ ನೋಡ್ತಾ ಇರ್ತಿದ್ಲು, ಆ ಮಗುಗೆ ದೃಷ್ಟಿ ಆಗ್ತಾ ಇತ್ತು. ಅದಕ್ಕೆ ಅವ್ರ ಅಜ್ಜಿ ಹೇಳ್ತಾರೆ, ನೋಡಮ್ಮ ನೀನು ಮಗುನ ನೋಡ್ಕೊಂಡು ಹಾಲು ಕುಡಿಸ್ಬೇಡ. ಅವಳು ಏನಂತಾಳೆ, ವಾದ ಮಾಡ್ತಾಳೆ, ಏನಮ್ಮ ನಾನ್ ಮಗುನ್ ನೋಡ್ ಹಾಲು ಕುಡ್ಸ್ರೆ ನನ್ ದೃಷ್ಟಿ ತಾಗ್ಬಿಡುತ್ತಾ, ನನ್ ಮಗುಗೆ ನನ್ ಮೇಲೆ ದೃಷ್ಟಿ ತಾಗತ್ತಾ, ಅಮ್ಮನ ದೃಷ್ಟಿ ತಾಗತ್ತಾ ಅಂತ. ಆ ಅಜ್ಜಿ ಏನ್ ಮಾಡ್ತಾಳೆ, ಒಂದು ಕಲ್ಲನ್ನ, ಒಂದು ಈ ಕಲ್ಲನ್ನ, ಒಂದು ಪದ್ರ ತರ ಕಲ್ಲಿರುತ್ತಲ್ವಾ, ಅದನ್ನ ತಂದು ಆ ಕಲ್ಲು ಇಡ್ತಾಳೆ. ನೀ ಹಂಗಾದ್ರೆ ಒಂದ್ ಕೆಲಸ ಮಾಡು, ಡೈಲಿ ಕಲ್ಲನ್ನ ನೋಡಿ ಹಾಲು ಕುಡ್ಸಮ್ಮ ಅಂತ ಹೇಳ್ತಾರೆ. ಅವಾಗ ಅವಳು ಹಂಗೆ ಮಾಡ್ತಾ ಇದ್ಲು, ಆ ಕಲ್ಲನ್ನು ನೋಡಿ ಮಗುಗೆ ಹಾಲು ಕುಡಿಸ್ತಾ ಇದ್ಲಂತೆ. ಆ ಕಲ್ಲು ಒಡೆದೋಗುತ್ತೆ ಅವಳ ದೃಷ್ಟಿಗೆ. ಇದು ಹಳೆ, ತುಂಬಾ ಹಳೆ ಕತೆ ಇದು. ಅಂದ್ರೆ ಅಷ್ಟು ಪವರ್ಫುಲ್ ಮನುಷ್ಯನ ದೃಷ್ಟಿ, ಮನುಷ್ಯನ ಕೆಟ್ಟ ದೃಷ್ಟಿ ಎಷ್ಟು ಪವರ್ಫುಲ್ ಅಂತಂದ್ರೆ ಒಂದು ಕಲ್ಲನ್ನ ಸೀಳ್ಬಹುದಂತೆ. ಅಂದಾಗ ನಿಮ್ಮ ಮನೆ ಇಲ್ಲಿ ವಾಸ ಆದ್ರೆ ನೀವು ಮನೆ ಕಟ್ಕೊಂಡು ನಿಮ್ಮ ಪರಿಸ್ಥಿತಿ ಏನಾಗ್ಬೋದು ನೀವೇ ವಿಚಾರ ಮಾಡಿ. ಹಾಗಾಗಿ ಈ ತರ ರೋಡ್ ಹಿಟ್ಟಿರುವಂತ ಸೈಟ್ ಅನ್ನ ಆಯ್ಕೆ ಮಾಡ್ಕೋಬೇಡಿ. ಆಮೇಲೆ ನೀವು ಇಲ್ಲಿಂದ ಬಂದ್ರಿ, ನೆಕ್ಸ್ಟ್ ಹಿಂಗೋಗಿ ಅವ್ನು ಹಿಂಗ್ ಹೋಗ್ಬೇಕು. ಇಲ್ಲಿ ಕೂಡ ಅವ್ನು ಹಿಂಗ್ ಟರ್ನ್ ಮಾಡ್ಬೇಕಾದ್ರೆ ಈ ಮನೆಗೆ ದೃಷ್ಟಿ ಆಗುತ್ತೆ, ಈ ಮನೆಗೆ ರೋಡ್ ಹಿಟ್ ಆದಂಗೆ ಲೆಕ್ಕ. ಸೊ ಹಾಗಾಗಿ ಈ ತರ ಸೈಟ್ ಅನ್ನ ಆಯ್ಕೆ ಮಾಡಕ್ ಬರಲ್ಲ. ಈಗ ನಿಮ್ಗೆ ನಾನು ಯಾಕೆ ಇಷ್ಟು ಉದಾಹರಣೆವಾಗಿ ತೋರಿಸ್ತಾ ಇದ್ದೀನಿ ಅಂದ್ರೆ, ನೀವು ಹೊಸದಾಗಿ ತಗೋಬೇಕಾದ್ರೆ ಎಡವಬಾರ್ದು ಅನ್ನೋದು ನನ್ನ ಉದ್ದೇಶ. ಆಲ್ರೆಡಿ ಇದೆಯಾ, ಅದಕ್ಕೆ ಪರಿಹಾರಗಳು ಕೊಡೋಣ, ಇರೋರ್ ತಲೆ ಕೆಡಿಸ್ಕೋಬಿಡಿ. Prevention is better than cure ಅಂತ ಹೇಳ್ತೀವಿ. ಪ್ರಿವೆಂಟ್ ಮಾಡೋದು ಹೆಂಗೆ? ಈಗ ಇಲ್ಲಿ ಹೋಗ್ದೇನೆ ಹೋದ್ರೆ ಅದೇ ಪ್ರಿವೆನ್ಷನ್. ಕ್ಯೂರ್ ಅಂದ್ರೆ ಏನು? ನಾವೇನು ರೆಮಿಡೀಸ್ ಕೊಡ್ತೀವಲ್ವಾ, ಅದು ನಿಮ್ಗೆ ಕ್ಯೂರ್ ಅದು. So prevention is better. So ಇದೆ ಈ ಸೈಟ್ ಕೂಡ ಅಷ್ಟೇನೆ, ಇದನ್ನು ಕಾರ್ನರ್ ಆಗುತ್ತೆ. ಇಲ್ಲಿಂದ ಟರ್ನ್ ಆಗ್ಬೇಕಾದ್ರೆ ಇವನ ದೃಷ್ಟಿ ಇಲ್ಲಿ ಬೀಳುತ್ತೆ. ಸೊ ಇದು ಕೂಡ ರೋಡ್ ಹಿಟ್ ಅಂತಾನೆ ಲೆಕ್ಕ. ಇವೊಂದು ಇದು ನಾರ್ತ್ ಈಸ್ಟ್ ಅಲ್ಲಿ ಇದೆ, ಆದ್ರೂ ಕೂಡ ಇದು ರೋಡ್ ಹಿಟ್ ಅಂತಾನೆ ಲೆಕ್ಕ, ಅದರದ್ದು ಪರಿಣಾಮ ಬಂದೇ ಬರುತ್ತೆ. ಸೊ ಇಲ್ಲಿ ಟರ್ನ್ ಮಾಡ್ಬೇಕಾದ್ರೆ ಇದಕ್ ಬಂತು, ಇಲ್ಲಿ ಟರ್ನ್ ಮಾಡುವಾಗ ಇದಕ್ ಬಂತು. ಸೊ ಹೀಗೆ ಇದು ರೋಡ್ ಹಿಟ್ಗಳು ಬಗೆ ಬಗೆಯ ರೀತಿಯಲ್ಲಿ ನಿಮಗೆ ಪ್ರಾಬ್ಲಮ್ ಕೊಡುತ್ತೆ. ಮತ್ತೆ ನೀವು ಇಲ್ಲಿ ಇನ್ನೊಂದು ತೋರಿಸ್ತೀನಿ ನಿಮ್ಗೆ. ಇಲ್ಲಿಂದ ಹಿಂಗ್ ಬರ್ತೀರಾ. ಸೊ ಈ ಪ್ಲಾಟ್ ಕೂಡ ರೋಡ್ ಹಿಟ್ ಆಯ್ತು. ಓಕೆನಾ? ಅಂಡರ್ಸ್ಟ್ಯಾಂಡ್ ಆಗ್ತಾ ಇದೆಯಾ ಏನ್ ಹೇಳ್ತಾ ಇದೀನಿ ಅಂತ? ಇಲ್ಲಿಂದ ಹಿಂಗ್ ಬರ್ತೀರಾ, ಹಿಂಗ್ ಬಂದಾಗ ಈ ಪ್ಲಾಟ್ ಕೂಡ, ಇಷ್ಟು ಪ್ಲಾಟ್ಗಳು ನಿಮ್ಗೆ ರೋಡ್ ಹಿಟ್ ಆಯ್ತು. ಸೊ ಇದು ರೋಡ್ ಹಿಟ್ ಅಂತಾನೆ ಕನ್ಸಿಡರ್. ಆಯ್ಕೆ ಮಾಡ್ಬೇಕಾದ್ರೆ ಸೊ ಕೇರ್ಫುಲ್ ಆಗಿ ಮಾಡಿ. ಮತ್ತೆ ಶೇಪ್ಗಳ ಬಗ್ಗೆ ಹಿಂದಿನ ವಿಡಿಯೋ ನೋಡಿದೀನಿ, ಕೊಟ್ಟಿದ್ದೀನಿ, ಯಾರು ನೋಡಿಲ್ಲ ಅವ್ರು ನೋಡಿ. ನೋಡಿ ಈ ತರ ಶೇಪ್ಗಳನ್ನ ಬೈ ಮಾಡಬಾರ್ದು, ಯಾಕೆ ಮಾಡಬಾರ್ದು ಎಲ್ಲ ಸ್ವಲ್ಪ ಸಾಕಷ್ಟು ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಯಾವ ಶೇಪ್ ಇರೋದನ್ನ ಆಯ್ಕೆ ಮಾಡ್ಬೇಕಂತಾನು ಇನ್ಫಾರ್ಮೇಶನ್ ಹಿಂದಿನ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ, ಅದನ್ನ ನೋಡಿ. ಓಕೆನಾ? ರೋಡ್ ಹಿಟ್ ಬಗ್ಗೆ ಅರ್ಥ ಆಗ್ತಾ ಇದೆ, ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ನೋಡಿ ಇಷ್ಟೊಂದು ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ ನಾನು ವಿತ್ ವಿತ್ ಎಕ್ಸಾಂಪಲ್. ನೀವು ಲೈಕ್ ಮಾಡಲೇಬೇಕು ವಿಡಿಯೋ ನೋಡಿದ್ಮೇಲೆ, ಯಾವುದೇ ಕಾರಣಕ್ಕೂ ಹಂಗೆ ಹೋಗ್ಬಿಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಪ್ಲಾಟ್ ಅಲ್ಲಿ, ಈ ಒಂದು ಲೇಔಟ್ ಅಲ್ಲಿ, ಈ ಒಂದು ಲೇಔಟ್ ಅಲ್ಲಿ ನೋಡಿ, ಇಲ್ಲಿಂದ ಬಂದ್ರೆ ಸೀದಾ ಇಲ್ಲಿ ರೋಡ್ ಹಿಟ್ ಆಯ್ತು. ಈ ಎರಡು ಸೈಟ್ಗಳು ರೋಡ್ ಹಿಟ್ಟಿಗೆ ಒಂದು ಬಲಿಯಾದಂಗೆ ಲೆಕ್ಕ. ನೋಡಿ ಇದನ್ನೇ ಟಿ ಜಂಕ್ಷನ್ ಅಂತ ಕರೆಯೋದು. ಇದು ಹೆಂಗ್ ಟಿ ಜಂಕ್ಷನ್ ಆಗುತ್ತೆ ಅಂದ್ರೆ, ನೋಡಿ ಇಲ್ಲಿಂದ ಈ ತರ ಬಂದಾಗ ಹಿಂಗೆ ಕನೆಕ್ಟ್ ಆಗತ್ತಲ್ವಾ, ಇದೇ ಟಿ ಜಂಕ್ಷನ್. ಈ ಟಿ ಜಂಕ್ಷನ್ ಹತ್ರ ಎರಡು ಸೈಟ್ ಇದೆ, ಇದೊಂದು ಸೈಟು, ಇದೊಂದು ಸೈಟ್. ಈ ಎರಡೂ ಸೈಟ್ಗೂ ರೋಡ್ ಇಟ್ಟು, ಹಾಗಾಗಿ ಈ ಸೈಟ್ಗಳನ್ನ ಆಯ್ಕೆ ಮಾಡ್ಕೋಬೇಡಿ. ಅದು ಯಾವುದೇ ದಿಕ್ಕಿನ ಹಿಟ್ಟಾಗಿರ್ಲಿ, ಖಂಡಿತ ಆಯ್ಕೆ ಮಾಡ್ಕೋಬೇಡಿ. ಇಲ್ಲೂ ಒಂದು ಟಿ ಜಂಕ್ಷನ್ ಕ್ರಿಯೇಟ್ ಆಗಿದೆ. ಇಲ್ಲಿ ಎರಡು ಸೈಟ್ಗೂ ನೋಡಿ, ಹಿಂಗ್ ಬಂದಾಗ ಈ ಸೈಟ್ಗೆ, ಹಿಂಗ್ ಬಂದಾಗ ಈ ಸೈಟ್. ಸೊ ಇವೆರಡು ಕೂಡ ರೋಡ್ ಹಿಟ್. ಹಿಂಗ್ ಹೋದಾಗ ಸೊ ಆಗ್ಲೇ ನಾನು ನಿಮ್ಗೆ ಸೈಟ್ ಶೇಪ್ಗಳ ಬಗ್ಗೆನೂ ಹೇಳಿದ್ದೆ. ಅವಾಗ ಆಟೋಮೆಟಿಕ್ ಆಗಿ ಕಾರ್ನರ್ ಸೈಟ್ಗಳು ಅವಾಯ್ಡ್ ಆಗ್ಬಿಡ್ತವೆ. ಯಾವಾಗ ಕಾರ್ನರ್ ಸೈಟ್ ಅವಾಯ್ಡ್ ಆಗ್ಬಿಡುತ್ತೋ ಸೊ ನಿಮ್ಗೆ ಈ ಟಿ ಜಂಕ್ಷನ್ ತಾಪತ್ರಯನು ತಪ್ಪುತ್ತೆ ಆಲ್ಮೋಸ್ಟ್. ಆದ್ರೂ ನಾನು ನಿಮ್ಗೆ ಬಿಡಿಸಿ ಹೇಳ್ಬೇಕಾಗತ್ತೆ, ಯಾಕಂದ್ರೆ ಇಲ್ಲಿ ನೋಡಿ ಇದು ಸ್ಕ್ವೇರ್ ಆಗೇ ಇದೆ, ರೆಕ್ಟಾಂಗಲ್ ಆಗೇ ಇದೆ. ನೀವೇ ಹೇಳಿದ್ರಿ ರೆಕ್ಟಾಂಗಲ್ ತಗೋಬಹುದು ಅಂತ, ಬಟ್ ಈ ಕೇಸಲ್ಲಿ ತಗೊಳಕ್ ಬರಲ್ಲ. ಈವನ್ ಸ್ಕ್ವೇರ್ ಇದ್ರೂ ತಗೊಳಕ್ ಬರಲ್ಲ, ಓಕೆನಾ? ಸೊ ಇಲ್ಲಿ ಇಲ್ಲಿ ನೋಡಿ, ಇಲ್ಲೊಂದು ಟಿ ಜಂಕ್ಷನ್ ಕ್ರಿಯೇಟ್ ಆಯ್ತು. ಸೊ ಇದು ಒಂದು ಹಿಟ್ ಆಗುತ್ತೆ, ಇದು ಇಲ್ಲೊಂದು ರೋಡ್ ಹಿಟ್ ಕ್ರಿಯೇಟ್ ಆಯ್ತು. ಸೊ ಈ ಸೈಟು ಬರೋದಿಲ್ಲ, ಈ ಸೈಟು ಬರೋದಿಲ್ಲ. ಅಂದ್ರೆ ಅವೆಲ್ಲ ಹೆಂಗಂದ್ರೆ ಕರ್ಮಗಳು ಒಂದ್ಸಲ ಬಂದ್ರೆ ಜೀವನ ಪೂರ್ತಿ ಇರುತ್ತೆ ಅಂತಾರಲ್ಲ, ಅವೆಲ್ಲ ಇದೆ ನೋಡಿ. ಯಾವಾಗ ಈ ತರದ ಸೈಟ್ಗಳು ರೋಡ್ ಇಟ್ಟಿರೋ ಸೈಟ್ಗಳು ತಗೊಂಡ್ಬಿಟ್ರೆ ಜೀವನ ಪೂರ್ತಿ ಅದು ನಿಮ್ಗೆ ಬಳುವಳಿಯಾಗಿ ಬಂದಂಗೆ ಅದು. ನೀವು ಅಟ್ಲೀಸ್ಟ್ ನಿಮ್ ನೀವು ಈ ವಿಡಿಯೋ ನೋಡ್ತಿರೋರು ಯಾರೋ ಕರ್ಮ ಕಳೆದಿರೋರು ನೋಡ್ತಿರ್ತೀರಾ, ಅಂತವ್ರು ತಗೋಬೇಕಾದ್ರೆ ಸ್ವಲ್ಪ ಚೆನ್ನಾಗಿರೋದು, ಈ ತರ ರೋಡ್ ಇಟ್ಟು ಇಲ್ಲದೆ ಇರುವಂತದ್ದು, ಸ್ವಲ್ಪ ನೀವು ಪಾಸಿಟಿವ್ ವೈಬ್ ಇರುವಂತಹ ಒಂದು ಸೈಟ್ ಅನ್ನು ತಗೊಂಡಾಗ ನಿಮ್ಗೊಂದು ಅದು ಒಳ್ಳೆಯ ಒಂದು ವೈಬ್ರೇಷನ್ ಕೊಡುತ್ತೆ. ತುಂಬಾ ನೋಡಿ, ನೀವು ನಿಮ್ಮ ನಾನು ಸಾವಿರ ಸಲ ಹೇಳಿದೀನಿ, ನೀವು ಬರೀ ನಿಮ್ಗೋಸ್ಕರ ಯೋಚನೆ ಮಾಡಬೇಡಿ. ನಾನು ನನ್ನದು ತಗೊಂಡು ಹೇಳ್ತೇನೆ, ಅರ್ಧ ಆಯುಷ್ಯ ಕಳೆದ್ಬಿಟ್ಟಿದೀವಿ ನಾವೆಲ್ಲ. ಈಗ ನೆಕ್ಸ್ಟ್ ಯಾರು ನಮ್ಮ ಮಕ್ಕಳು, ಅವರು ಚೆನ್ನಾಗಿರ್ಬೇಕು. ಇದು ಪಾಸನ್ ಆಗುತ್ತೆ ಒಂದು ಪ್ರಾಪರ್ಟಿ ಅಂದ್ರೆ ನಮ್ಮ ಮಕ್ಕಳು ಅವ್ರ ಮಕ್ಕಳು ಹಿಂಗೆ ಮುಂದೆ ಹೋಗುತ್ತೆ. ಯಾರು ಮಾರ್ಕೊಂಡು ಅದನ್ನ ಖರ್ಚು ಮಾಡ್ದೇನೆ ಆ ಆಸ್ತಿನ ಉಳಿಸ್ಕೊಂಡು ಹೋಗ್ಬೇಕು. ಅದು ಅವ್ರ ಜೀವನ ಪೂರ್ತಿ ಕೈ ಹಿಡಿಬೇಕು. ಹೌದು, ನಮ್ಮ ತಾತನ ಆಸ್ತಿ ಅಂತ ಹೇಳ್ಬೇಕು ಮೊಮ್ಮಕ್ಕಳು ನಾಳೆ. ಅಲ್ಲಿಯವರೆಗೆ ನಮ್ಗೆ ಆ ಆಸ್ತಿ ಉಳಿಬೇಕು ಅಂದ್ರೆ ನಾವ್ ಇವೆಲ್ಲ ವಿಚಾರಗಳನ್ನ ಗಮನಿಸ್ಕೊಳ್ಳೇಬೇಕಾಗುತ್ತೆ, ಓಕೆನಾ? ಸೊ ನೋಡಿ, ಇದೆ ನೋಡಿ, ಸ್ಕ್ವೇರ್ ಇದೆ ಇದು ಸೈಟು ನೋಡಿ, ಎಷ್ಟು ಚೆನ್ನಾಗಿದೆ, ಸ್ಕ್ವೇರ್ ಆಗಿದೆ. ಬಟ್ ಇಲ್ಲಿ ಏನಾಯ್ತು, ರೋಡ್ ಇಟ್ಟಾಗ್ಬಿಡ್ತು. ಇಂಥ ಸೈಟ್ಗಳನ್ನ ತಗೊಳಕ್ಕಾಗಲ್ಲ. ಸೊ ಇದಂತೂ ನಾನು ಶೇಪಲ್ಲಿನೇ ರಿಜೆಕ್ಟ್ ಮಾಡ್ತೀನಿ. ನಾವು ನಮ್ಮ ತಂದೆ ತಾಯಿ, ನಮ್ಮ ಮಕ್ಕಳು, ನಮ್ಮ ನಮ್ಮ ಇಡೀ ಸಂಸಾರ ಅದರಲ್ಲಿ ವಾಸ ಮಾಡ್ಬೇಕು ನಾಳೆ. ಸೊ ಅವರೆಲ್ಲರಿಗೂ ನಾವು ಒಂದು ಒಳ್ಳೆಯ ಒಂದು ಸ್ಥಾನ ಬಲವನ್ನು ಕೊಟ್ಟಂಗಾಗುತ್ತೆ. ಇವೆಲ್ಲ ಇಷ್ಟೊಂದು ಶ್ರಮ ಪಡೋದು ಯಾಕೆ, ಇಷ್ಟೊಂದು ವಿಚಾರಗಳನ್ನ ತಿಳ್ಕೊಬೇಕು ಯಾಕೆ, ಇಷ್ಟೊಂದು ವಿಚಾರಗಳನ್ನ ನೋಡಿನೇ ಯಾಕೆ ಆಯ್ಕೆ ಮಾಡ್ಕೋಬೇಕು? ಎಲ್ಲದಕ್ಕೂ ನಿಮ್ಗೆ VastuShastra ಸಾಕಷ್ಟು ಸಹಾಯವನ್ನು ಮಾಡುತ್ತೆ ನಿಮ್ಮ ಜೀವನದಲ್ಲಿ, ಅದು ನಿಮ್ಮನ್ನ ಕೈ ಬಿಡೋದಿಲ್ಲ ಅಂತ ಹೇಳ್ತಾ,
ನಿಮಗೆ ಮನೆ ಪ್ಲಾನ್ ಬೇಕಾಗಿದ್ರೆ ಅದು ಡೂಪ್ಲೆಕ್ಸ್ ಆಗಿರ್ಲಿ, ಫ್ಲೋರ್ ಪ್ಲಾನ್ ಆಗಿರ್ಲಿ, ಬಾಡಿಗೆ ಮನೆಯ ಪ್ಲಾನ್ ಆಗಿರ್ಲಿ, ಯಾವುದೇ ರೀತಿಯಾದ ಪ್ಲಾನ್ ಅನ್ನ ನೀವು ಅಪೇಕ್ಷೆ ಪಡ್ತಾ ಇದ್ರೆ ನಮ್ಮನ್ನ ಸಂಪರ್ಕ ಮಾಡಿ. ನಿಮಗೆ vastu ಅನುಕೂಲ ರೀತಿಯಲ್ಲಿ ಒಂದು ಒಳ್ಳೆ ಪ್ಲಾನ್ ಅನ್ನ ಹಾಕಿ ಕೊಡ್ತಕ್ಕಂತಹ ಜವಾಬ್ದಾರಿ ನಮ್ದು ಅಂತ ಹೇಳ್ತಾ, ನೀವು ಸಾಕಷ್ಟು ಜನರನ್ನ ನೋಡ್ತಾ ಇದ್ದೀರಾ, ಯಾರು ಜೆನ್ಯೂನ್ ಆಗಿ ನಿಮ್ಗೆ ಹೇಳ್ತಾ ಇದಾರೆ, ಯಾರು ಕರೆಕ್ಟ್ ಆದ ಮಾಹಿತಿಯನ್ನು ಕೊಡ್ತಾ ಇದಾರೆ, ಅವ್ರನ್ನ ಆಯ್ಕೆ ಮಾಡ್ಕೊಂಡು ಪ್ಲಾನಿಂಗ್ ಮಾಡಿಸ್ಕೋಬೇಕಾದ್ರೆ ಯಾವುದೇ ರೀತಿ ಕಂಜೂಸ್ತನ ಮಾಡಬೇಡಿ.
ಬಂಗಾರಕ್ಕೂ ಕಾಗೆ ಬಂಗಾರಕ್ಕೂ ವ್ಯತ್ಯಾಸ ಇದೆ. ನೀವು ಯಾವ ರೀತಿಯ ದುಡ್ಡು ಕೊಡ್ತೀರಾ ಆ ರೀತಿಯ ಪ್ರಾಡಕ್ಟ್ ಸಿಗುತ್ತೆ. ಸಾಕಷ್ಟು ಜನ ಪ್ಲಾನಿಂಗ್ ಮಾಡ್ಕೊಂಡು ಕೆಲವೊಬ್ರು ಇಂಜಿನಿಯರ್ ಹತ್ರ ಮಾಡ್ಕೊಂಡಿರ್ತಾರೆ, ಕೆಲವೊಬ್ರು ಮನೆ ಕಟ್ಟಕ್ ಶುರು ಮಾಡ್ತಾರೆ, ಅವಾಗ ಫೋನ್ ಮಾಡ್ತಾರೆ ನಮ್ಗೇನೋ ಡೌಟ್ ಬರ್ತಾ ಇದೆ ಅಂತ. ಅದಕ್ಕೆ ನೀವು ಹೊಸದಾಗಿ ಕಟ್ತಾ ಇದ್ದೀರಾ ಅಂದ್ರೆ ಕುಲಂಕುಷವಾಗಿ ಪರಿಶೀಲನೆ ಮಾಡ್ಕೊಳ್ಳಿ, ಕಂಜೂಸ್ತನ ಮಾಡಬೇಡಿ. ನೀವು ಇವಾಗ ಕಂಜೂಸ್ತನ ಮಾಡಿದ್ರೆ ನಾಳೆ ಜಾಸ್ತಿ ಖರ್ಚು ಮಾಡ್ಬೇಕಾಗತ್ತೆ. ಅದೊಂದೇ ಇರೋದು. ಬಜೆಟ್ ಇಟ್ಕೊಳ್ಳಿ ನೀವು, ಬಜೆಟ್ ಎಲ್ಲದಕ್ಕೂ ಇರುತ್ತೆ ನಿಮ್ಮ ಹತ್ರ. ಟೈಲ್ಸ್ ಇರುತ್ತೆ, ಗ್ರಾನೈಟ್ ಇರುತ್ತೆ, ಮನೆಯಲ್ಲಿ ವಾರ್ಡ್ರೋಬ್ಗಳಿಗಿರುತ್ತೆ, ಟಾಯ್ಲೆಟ್ಗಳು ಟಾಯ್ಲೆಟ್ಗಳಿಗಿರುತ್ತೆ, ಪೇಂಟಿಂಗ್ ಕೆಲ್ಸಕ್ಕಿರುತ್ತೆ, ಪ್ರತಿಯೊಂದಕ್ಕೂ ನೀವು ಬಜೆಟ್ ಇಟ್ಕೋತೀರಾ. ವಾಸ್ತುಗೆ ಯಾಕೆ ಬಜೆಟ್ ಇಟ್ಕೊಳ್ಳಲ್ಲ? ವಾಸ್ತುಗಂತ ಒಂದು ಬಜೆಟ್ ಅನ್ನ ಎತ್ತಿಟ್ಕೊಳ್ಳಿ. ಪ್ಲಾನ್ ಮಾಡ್ಬೇಕಾದ್ರೆ, ಮನೆ ಕಟ್ಟಬೇಕಾದ್ರೆ ವಾಸ್ತುಗೆ ಇಂತಿಷ್ಟು ಅಂತ ನೀವು ಅದಕ್ಕೆ ನಿಗದಿ ಮಾಡ್ಕೊಂಡು ಶುರು ಮಾಡಿ. ಅವಾಗ ನಿಮ್ಗೆ ಅದು ಬರ್ಡನ್ ಅಂತ ಅನ್ಸಲ್ಲ, ಅದು ನಿಮ್ಗೆ ಅಯ್ಯೋ ಇದೊಂದು ಎಕ್ಸ್ಟ್ರಾ ಖರ್ಚು ಅಂತ ಅನ್ಸಲ್ಲ. ಮತ್ತೆ ಹತ್ತು ಜನರ ಹಿಂದೆ ಹೋಗ್ಬಿಡಿ, ಯಾರೋ ಒಬ್ಬರನ್ನ ಆಯ್ಕೆ ಮಾಡ್ಕೊಳ್ಳಿ, ಕರೆಕ್ಟ್ ಆಗಿ ವಿಡಿಯೋಸ್ ಅನ್ನು ನೋಡಿ. ನಮ್ಮ ವಿಡಿಯೋದಲ್ಲಿ ನಾವು ಸಾಕಷ್ಟು ಡೀಟೇಲ್ ಆಗಿ ಎಲ್ಲ ವಿಚಾರಗಳನ್ನು ಕೊಟ್ಬಿಟ್ಟಿದೀವಿ. ಆ ಪ್ರತಿಯೊಂದು ವಿಡಿಯೋಗಳನ್ನ ಅಬ್ಸರ್ವ್ ಮಾಡಿ, ಅದರಲ್ಲಿ ಏನೇನ್ ಮಾಹಿತಿ ಕೊಟ್ಟಿದ್ದೀವಿ ಅವೆಲ್ಲವನ್ನ ನಾವು ನಮ್ಮ ಪ್ಲಾನ್ ಅಲ್ಲಿ ನಿಮಗೆ ಅನ್ವಯ ಆಗುವಂತೆ ಮಾಡಿಕೊಡ್ತೀವಿ. ಆ ಜವಾಬ್ದಾರಿ ನಮ್ದು. ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಅನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಆಶೀರ್ವಾದ ಹೀಗೆ Anagha Vaastu ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ, ಧನ್ಯವಾದಗಳು.